ಕೇಂದ್ರದ ಎನ್ ಡಿ ಎ ಸರ್ಕಾರ ನಗರಗಳು ಚಂದ ರೀತಿಯಲ್ಲಿ ಬೆಳಿಬೇಕು, ಅಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಅಲ್ಲಿ ಸಿಗುವಂತಾಗಬೇಕು, ನಂತರ ಅಲ್ಲಿ ಆರೋಗ್ಯ, ಶಿಕ್ಷಣ ಈ ಎಲ್ಲ ಇಲಾಖೆಗಳಲ್ಲಿ ಅಭಿವೃದ್ಧಿ ಆಗಬೇಕು ಹೇಳುವ ನಿಟ್ಟಿನಲ್ಲಿ ಸ್ಮಾರ್ಟ್ ಸಿಟಿ ಹೇಳುವಂಥ ಒಂದು ಹೊಸ ಸುಂದರವಾದ ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಅದರಲ್ಲಿ ಆಯ್ಕೆಯಾದ ನೂರು ಕ್ಷೇತ್ರಗಳಲ್ಲಿ ಒಂದು ನಮ್ಮ ಮಂಗಳೂರು. ಈ ಮಂಗಳೂರಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನದಿಂದ ಸ್ಮಾರ್ಟ್ ಸಿಟಿ ಕೆಲಸ ಕಾಮಗಾರಿಗಳು ಆಗಿದೆ. ಇದರಲ್ಲಿ ಒಂದು ದೊಡ್ಡದಾದ ಒಂದು ಕೊಡುಗೆ ಏನು ಹೇಳಿದರೆ, ಆರೋಗ್ಯ ವಿಭಾಗದಲ್ಲಿ ಮಂಗಳೂರು ವೆನ್ಲಾಕ್ ಹಾಸ್ಪಿಟಲ್ನ ಪರಿಸರದ ಒಳಗೆ ಐವತ್ತ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಹೇಳಿ ಒಂದು ಕಟ್ಟಡ ಸಂಪೂರ್ಣವಾಗಿ ರೆಡಿಯಾಗಿದೆ. ಇದು ಯಾವ ರೀತಿ ಇತ್ತು ಹೇಳಿದರೆ, ಸ್ಮಾರ್ಟ್ ಸಿಟಿಯಿಂದ ಇದಕ್ಕೆ ಐವತ್ತ ಮೂರು ಕೋಟಿ ರೂಪಾಯಿಯ ಕಟ್ಟಡ ಕಟ್ಟಿಕೊಡೋದು, ನಂತರ ಆವಾಗ ಇದ್ದಂಥ ಬೊಂಬಾಯಿ ಸರ್ಕಾರದಿಂದ ಈ ಆಸ್ಪತ್ರೆಗೆ ಬೇಕಾಗಿರುವಂಥ ಹತ್ತು ಕೋಟಿ ರೂಪಾಯಿಯ ಎಕ್ವಿಪ್ಮೆಂಟ್ಸನ್ನು ಕೊಡುವುದು ಹೇಳುವಂಥ ಒಂದು ಒಡಂಬಡಿಕೆ ಆಗಿತ್ತು. ಆದರೆ ಮಂಗಳೂರಿನ ನತದೃಷ್ಟರು ನಾವು, ಸರ್ಕಾರ ಬದಲಾಯಿತು, ಈಗಿನ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಎಕ್ವಿಪ್ಮೆಂಟ್ಸ್ಗೆ ಹಣವೇ ಕೊಡಲಿಲ್ಲ. ಒಂದು ವರ್ಷದಿಂದ ರೆಡಿಯಾಗಿರುವಂಥ ಈ ಸುಂದರವಾದ ಅತಿ ಸುಸಜ್ಜಿತವಾದ ಈ ಆಸ್ಪತ್ರೆ ಈಗ ಪಾಳು ಬಿದ್ದಿದೆ. ನಂತರ ಮಂಗಳೂರಿನ ಶಾಸಕರು ಮಾತಾಡಿ ಈಗ ಏನಾಗಿದೆ ಹೇಳಿದರೆ, ರಾಜ್ಯ ಸರ್ಕಾರ ಹಣ ಕೊಡೋದಿಲ್ಲ, ಹಾಗಾಗಿ ಈಗ ಸ್ಮಾರ್ಟ್ ಸಿಟಿಯಿಂದಲೇ ಅದಕ್ಕೆ ಹತ್ತು ಕೋಟಿ ರೂಪಾಯಿಯ ಈ ಎಕ್ವಿಪ್ಮೆಂಟ್ಸನ್ನು ಒದಗಿಸುವಂಥದ್ದು. ಅಲ್ಲ ವೀಕ್ಷಕರೇ, ನೀವು ಆಲೋಚನೆ ಮಾಡಿ, ಒಂದು ಗ್ಯಾರಂಟಿಗಾಗಿ ಸಾವಿರಾರು ಕೋಟಿ ಖರ್ಚು ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬಡ ಜನರಿಗಾಗಿ ತಯಾರಾಗಿರುವಂಥ ಈ ಸುಸಜ್ಜಿತ ಆಸ್ಪತ್ರೆಗೆ ಬೇಕಿರುವಂಥ ಶಸ್ತ್ರ ಚಿಕಿತ್ಸಾ ಸಲಕರಣೆಗಳು, ಔಷಧಿಗಳು, ಬೆಡ್, ಕಾಟುಗಳನ್ನು ಒದಗಿಸಲಿಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ ಹೇಳಿದರೆ ಇವರದು ಆರೋಗ್ಯಕ್ಕೆ ಏನಾದರೂ ಗ್ಯಾರಂಟಿ ಇದೆಯಾ? ಇದನ್ನು ನಾವು ಆಲೋಚನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಡುವಾಗ ಆರೋಗ್ಯದ ಗ್ಯಾರಂಟಿ ಏಕೆ ಇಲ್ಲ? ಇದು ಒಂದು ಯಕ್ಷ ಪ್ರಶ್ನೆ.